ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಏಳನೇ ತರಗತಿ ವಿಜ್ಞಾನ ಹತ್ತನೇ ಪಾಠ ವಿದ್ಯುತ್ ಪ್ರವಾಹ ಮತ್ತು ಅದರ ಪರಿಣಾಮಗಳು. ಈ ಪಾಠದಲ್ಲಿ ಬರುವಂಥ ಪ್ರಶ್ನೆ ಉತ್ತರಗಳ ವಿಡಿಯೋ ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ಅಭ್ಯಾಸದೊಳಗ ನಿಮ್ಮ ನೋಟ್ಪುಸ್ತಕದಲ್ಲಿ ವಿದ್ಯುತ್ ಮಂಡಲದ ಕೆಳಕಂಡ ಸಲಕರಣೆಗಳನ್ನು ಪ್ರತಿನಿಧಿಸುವ ಸಂಕೇತಗಳನ್ನು ಬರೆಯಿರಿ. ಸಂಪರ್ಕ ತಂತಿಗಳು, ಸಂಪರ್ಕರಹಿತ ಸ್ಥಿತಿಯ ಒತ್ತುಗುಂಡಿ, ಬಲ್ಬ್, ವಿದ್ಯುತ್ ಕೋಶ, ಸಂಪರ್ಕ ಸ್ಥಿತಿಯ ಒತ್ತುಗುಂಡಿ ಮತ್ತು ಬ್ಯಾಟರಿ. ಇಲ್ಲಿ ಮೊದಲನೇ ಪ್ರಶ್ನೆಗೆ ನಾವು ಅದ ಸಂಪರ್ಕ ತಂತಿಗಳಂದ್ರೆ ಯಾವ ರೀತಿ ಇರ್ತಾವ, ಸಂಪರ್ಕ ರಹಿತ ಸ್ಥಿತಿಯ ಒತ್ತುಗುಂಡಿ ಯಾವ ರೀತಿ ಇರುತ್ತೆ, ಬಲ್ಬ್ ಯಾವ ರೀತಿ, ವಿದ್ಯುತ್ ಕೋಶ, ಸಂಪರ್ಕ ಸ್ಥಿತಿಯ ಒತ್ತುಗುಂಡಿ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಬ್ಯಾಟ್ರಿ. ಈ ಒಂದು ಚಿತ್ರ ಸಮೇತ ನಾವಿಲ್ಲಿ ಬರೆದಿದ್ದೀವಿ, ನೀವು ಕೂಡ ಅದೇ ರೀತಿ ಬರೀರಿ. ಇನ್ನು ಪ್ರಶ್ನೆ ಎರಡರ ಚಿತ್ರ ಟೆನ್ ಪಾಯಿಂಟ್ ಟ್ವೆಂಟಿ ಒನ್ರಲ್ಲಿ ತೋರಿಸಿದಂತೆ ವಿದ್ಯುತ್ ಮಂಡಲವನ್ನು ಪ್ರತಿನಿಧಿಸುವ ಮಂಡಲ ನಕ್ಷೆಯನ್ನು ಬರೀರಿ. ಇಲ್ಲಿ ಒಂದು ವಿದ್ಯುತ್ ಮಂಡಲವನ್ನು ಪ್ರತಿನಿಧಿಸುವುದು ಯಾವ ರೀತಿ ಅನ್ನೋದನ್ನು ನಕ್ಷೆಯನ್ನು ತೋರಿಸಿದ್ದಾರೆ. ಅದೇ ರೀತಿ ನೀವು ಕೂಡ ಆ ನಕ್ಷೆ ಯಾವ ರೀತಿ ಸಂಚಾರಗೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಚಿತ್ರವನ್ನು ಇಲ್ಲಿ ಬರೆದಿದ್ದೀವಿ. ಇನ್ನು ಥರ್ಡ್ ಕ್ವಶನ್, ಚಿತ್ರ ಹತ್ತು ಪಾಯಿಂಟ್ ಇಪ್ಪತ್ತೆರಡರಲ್ಲಿ ಹಲಗೆಯ ಮೇಲೆ ಇಟ್ಟಿರುವ ನಾಲ್ಕು ವಿದ್ಯುತ್ ಕೋಶಗಳನ್ನು ತೋರಿಸಿದಂತೆ ನಾಲ್ಕು ಕೋಶಗಳ ಬ್ಯಾಟರಿ ತಯಾರಿಸುವ ಕೋಶಗಳ ವಿದ್ಯುತ್ ಗ್ರಾಹಕಗಳನ್ನು ತಂತಿಗಳಿಂದ ಹೇಗೆ ಜೋಡಿಸುವಿರೆಂದು ತೋರಿಸುವ ಗೆರೆಗಳನ್ನು ಎಳೆಯಿರಿ ಅಂದಿದ್ದಾರೆ. ಇಲ್ಲಿ ನಾಲ್ಕು ಅದೇ ರೀತಿ ಕೂಡ ಇಲ್ಲಿ ಉತ್ತರವನ್ನು ಬರೆಯಲಾಗಿದೆ, ನೀವು ಕೂಡ ಅದೇ ರೀತಿ ನೀಟಾಗಿ ಬರೀರಿ. ಇನ್ನು ನಾಲ್ಕನೇ ಪ್ರಶ್ನೆ ಚಿತ್ರ ಹತ್ತು ಪಾಯಿಂಟ್ ಇಪ್ಪತ್ತ್ಮೂರರಂದು ನಾಲ್ಕನೇ ಪ್ರಶ್ನೆಗ ಚಿತ್ರ ಐತಿ. ಹತ್ತು ಪಾಯಿಂಟ್ ಇಪ್ಪತ್ತ್ಮೂರರಲ್ಲಿ ತೋರಿಸಿದ ಮಂಡಲದಲ್ಲಿ ಬಲ್ಬ್ ಬೆಳಗುತ್ತಿಲ್ಲ. ಇಲ್ಲಿನ ಸಮಸ್ಯೆ ನೀವು ಗುರುತಿಸುವಿರಿ. ಬಲ್ಬ್ ಬೆಳಗಲು ಮಂಡಲದಲ್ಲಿ ಅಗತ್ಯ ಅಗತ್ಯ ಬದಲಾವಣೆಗಳನ್ನು ಮಾಡಿ. ಈಗ ಬಲ್ಬ್ ಬೆಳಗ್ತಾ ಇಲ್ಲ, ಅದನ್ನು ಯಾವ ರೀತಿ ಬಲ್ಬ್ ಬೆಳಗೋ ರೀತಿ ನಾವು ಬದಲಾವಣೆ ಮಾಡ್ಬೇಕನ್ನೋದಕ್ಕೆ ಒಂದು ಪಾಯಿಂಟ್ ಇದೆ, ಅದೇ ರೀತಿ ನೀವು ಕೂಡ ಮಾಡಿ. ಎರಡು ವಿದ್ಯುತ್ ಕೋಶಗಳು ಸಂಪರ್ಕ ತಪ್ಪಾಗಿದೆ. ಧನ ವಿದ್ಯುತ್ ಅಂಶಕ್ಕೆ ಧನ ವಿದ್ಯುತ್ ಅಂಶವನ್ನು ಜೋಡಿಸಲಾಗಿದೆ. ಇನ್ನು ಐದನೇ ಕ್ವಶನ್, ವಿದ್ಯುತ್ ಪ್ರವಾಹ ಯಾವುದರ ಎರಡು ಪರಿಣಾಮಗಳನ್ನು ಬರೆ. ವಿದ್ಯುತ್ ಪ್ರವಾಹ ಪರಿಣಾಮಗಳು ಯಾವಂದ್ರ ಉಷ್ಣೋತ್ಪನ್ನ ಪರಿಣಾಮ, ಕಾಂತೀಯ ಪರಿಣಾಮ. ಆರನೇದು, ಒತ್ತುಗುಂಡಿಯಿಂದ ತಂತಿಯಲ್ಲಿ ವಿದ್ಯುತ್ ಪ್ರವಹಿಸುವಂತೆ ಮಾಡಿದಾಗ ತಂತಿಯ ಬಳಿಯಲ್ಲಿದ್ದ ದಿಕ್ಸೂಚಿ ಮುಳ್ಳು ತನ್ನ ಉತ್ತರ ದಕ್ಷಿಣ ದಿಕ್ಕಿನಿಂದ ವಿಚಲಿತ ವಿಚಲಿತವಾಗುತ್ತದೆ. ಇದನ್ನು ವಿವರಿಸಿ. ಆನ್ಸರ್ ಕೂಡ ಬರೆದಿದ್ದೀವಿ. ದಿಕ್ಸೂಚಿ ಮುಳ್ಳು ಒಂದು ಸಣ್ಣ ಕಾಂತದಿಂದ ಮಾಡಲ್ಪಟ್ಟಿರುತ್ತದೆ. ಇದು ಒಂದು ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ನಿಲ್ಲುತ್ತದೆ. ದಿಕ್ಸೂಚಿ ಹತ್ತಿರಕ್ಕೆ ಮತ್ತೊಂದು ಕಾಂತವನ್ನು ತಂದಾಗ ಅದರ ಮುಳ್ಳು ವಿಚಲಿತವಾಗುತ್ತದೆ. ಸೆವೆನ್, ಅದೇ ರೀತಿ ಎಂಟನೇದು ಬಿಟ್ಟ ಸ್ಥಳಗಳು.
ಒಂಬತ್ತನೇಕ್ಕೆ ಸರಿ ತಪ್ಪು ಹೇಳಿಕೆ. ಹತ್ತು, ಹತ್ತನೇದು, ಹನ್ನೊಂದು, ಹನ್ನೆರಡು, ಕೊನೆಯದಾಗಿ ಹದಿಮೂರನೇ ಪ್ರಶ್ನೆ. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಎಂಡಾಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ತಪ್ಪದೇ ನೋಡಿ, ಅದೇ ರೀತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.